ಹಳೆ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ನೂತನವಾದಂತ ಕಟ್ಟಡದ ನಿರ್ಮಾಣಕ್ಕೆ ಟೆಂಡರ್ ಆಗಿದೆ. ಸುಮಾರು 5,000 ಸ್ಕ್ವೇರ್ ಫೀಟ್ನ ಒಂದು ಸುಸಜ್ಜಿತವಾದಂತ ಕಟ್ಟಡ ನಿರ್ಮಾಣ ಆಗುತ್ತಾ ಇದೆ. ಸುಮಾರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಟೆಂಪ್ರವರಿ ಆಗಿ ಇವತ್ತು ನಾವು ಈ ಕಟ್ಟಡವನ್ನು ಸ್ಥಳಾಂತರ ಮಾಡಿದ್ವಿ. ಶ್ರೀರಾಮ್ ಕಾಲನಿಯ ಈ ಒಂದು ಸಭಾಭವನ ಹಿಂದೆ ಕಟ್ಟಿದೀವಿ, ಅಲ್ಲಿ ಸ್ಥಳಾಂತರ ಮಾಡಿದ್ವಿ. ಬಹುಶಃ ಅತಿ ಶೀಘ್ರದಲ್ಲಿ, ಅಂದ್ರೆ ಒಂದು ವರ್ಷ ಕಾಲಾವಧಿಯಲ್ಲಿ ಈ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಬಹುಶಃ ಹುಬ್ಬಳ್ಳಿ ಧಾರವಾಡದಲ್ಲಿ ಬಹುತೇಕ ಎಲ್ಲಾ ಪೊಲೀಸ್ ಸ್ಟೇಷನ್ಗಳು ಕೂಡ ಹೊಸದಾಗಿ ನಿರ್ಮಾಣ ಮಾಡಿ ಒಂದು ಸುಸಜ್ಜಿತವಾದಂತ ಕಟ್ಟಡ ನಿರ್ಮಾಣ ಮಾಡೋದ್ರ ಜೊತೆಗೆ ಜನರಿಗೆ ಒಂದು ಒಳ್ಳೆ ರೀತಿಯ ಒಂದು ಪೊಲೀಸ್ ಸ್ಟೇಷನ್ ಕೂಡ ನಿರ್ಮಾಣ ಮಾಡ್ಲಿಕ್ಕೆ ನಾವೆಲ್ಲ ಕೂಡ ಈಗಾಗಲೇ ಪ್ಲಾನ್ ಮಾಡಿ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಇದರ ಒಂದು ಉದ್ಘಾಟನೆ, ತಾತ್ಕಾಲಿಕವಾಗಿ ಏನು ಈ ಸ್ಟೇಷನ್ ಆಗಿದೆ, ಅದನ್ನ ಉದ್ಘಾಟನೆ ಮಾಡಿದ್ವಿ.